ದೀಪಕ್ ಆತ್ಮಹತ್ಯೆ ಪ್ರಕರಣ, ಆರೋಪಿ ಶಿಮ್ಜಿತಾಗೆ ಜಾಮೀನು. ಕೇರಳದ ಕ್ಯಾಲಿಕಟ್ ಜಿಲ್ಲೆಯಲ್ಲಿ ನಡೆದಿದ್ದ ದೀಪಕ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಆರೋಪಿ ಶಿಮ್ಜಿತಾ ಮುಸ್ತಾಫಳಿಗೆ ನ್ಯಾಯಾಲಯ ಜಾಮೀನು ನೀಡಿದೆ. ಬಸ್ನಲ್ಲಿ ರೀಲ್ಸ್ ಮಾಡಿ ದೀಪಕ್ ಅವರ ಸಾವಿಗೆ ಕಾರಣವಾದ ಆರೋಪ ಹೊತ್ತಿರುವ ಇನ್ಸ್ಟಾಗ್ರಾಂ ಕಂಟೆಂಟ್ ಕ್ರಿಯೇಟರ್ ಶಿಮ್ಜಿತಾ ಮುಸ್ತಾಫಾಗೆ ಕೋಝಿಕೋಡ್ ಪ್ರಿನ್ಸಿಪಲ್ ಸೆಷನ್ ಕೋರ್ಟ್ ಬುಧವಾರ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಜನವರಿ ಇಪ್ಪತ್ತೊಂದರಂದು ಬಂಧಿತಳಾಗಿದ್ದ ಶಿಮ್ಜಿತಾ ಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಜೈಲು ವಾಸವನ್ನ ಅನುಭವಿಸಿದ ಬಳಿಕ ಈಗ ಹೊರಬರ್ತಿದ್ದಾಳೆ. ನ್ಯಾಯಾಲಯ ಈಕೆಗೆ ಐವತ್ತು ಸಾವಿರ ರೂಪಾಯಿಗಳ ಭದ್ರತೆಯೊಂದಿಗೆ ಇಬ್ಬರು ಜಾಮೀನುದಾರರ ಭರವಸೆಯ ಮೇಲೆ ಜಾಮೀನು ನೀಡಿದ್ದು, ಪ್ರತಿ ತಿಂಗಳ ಎರಡನೇ ಮತ್ತು ನಾಲ್ಕನೇ ಶುಕ್ರವಾರ ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು ಅಂತ ಕಟ್ಟುನಿಟ್ಟಿನ ಆದೇಶ ನೀಡಿದೆ. ಅಷ್ಟೇ ಅಲ್ಲದೆ ಪ್ರಕರಣದ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೋದು ಅಥವಾ ಬೆದರಿಕೆ ಹಾಕುವಂತಿಲ್ಲ ಅಂತ ನ್ಯಾಯಾಲಯ ಎಚ್ಚರಿಸಿದೆ. ಈ ಇಡೀ ದುರಂತ ಆರಂಭವಾಗಿದ್ದು ಕಳೆದ ಜನವರಿ ಹದಿನಾರರಂದು. ಕೋಝಿಕೋಡ್ನ ಗೋವಿಂದಪುರ ನಿವಾಸಿಯಾದ ದೀಪಕ್ ಅವರು ವಸ್ತ್ರ ವ್ಯಾಪಾರ ಮಳಿಗೆಯೊಂದರಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು. ಕೆಲಸದ ನಿಮಿತ್ತ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಾಗ ಸಹ ಪ್ರಯಾಣಿಕಳಾಗಿದ್ದ ಶಿಮ್ಜಿತಾ ಮುಸ್ತಾಫಾ ದೀಪಕ್ ಅವರು ತನ್ನನ್ನ ಉದ್ದೇಶಪೂರ್ವಕವಾಗಿ ಮುಟ್ಟಿದ್ದಾರೆ ಮತ್ತು ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಸುಳ್ಳು ಆರೋಪ ಮಾಡಿದ್ಲು. ಅಷ್ಟಕ್ಕೆ ನಿಲ್ಲದೆ ಆಕೆ ದೀಪಕ್ ಅವರ ವಿಡಿಯೋವನ್ನು ಚಿತ್ರೀಕರಿಸಿ ಅದನ್ನ ಎಡಿಟ್ ಮಾಡಿ ದೀಪಕ್ ಅವರನ್ನ ಒಬ್ಬ ಕಾಮುಕ ಅಥವಾ ವಿಲನ್ ರೀತಿ ಬಿಂಬಿಸಿ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ಲು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಅಪರಿಚಿತರು ಸಾಮಾಜಿಕ ಜಾಲತಾಣಗಳಲ್ಲಿ ದೀಪಕ್ ಅವರ ಚಾರಿತ್ರ್ಯ ಹನನ ಮಾಡತೊಡಗಿದ್ರು. ಇದರಿಂದಾಗಿ ತೀವ್ರವಾಗಿ ನೊಂದ ದೀಪಕ್ ವಿಡಿಯೋ ವೈರಲ್ ಆದ ಎರಡೇ ದಿನಕ್ಕೆ ಅಂದ್ರೆ ಜನವರಿ ಹದಿನೆಂಟರಂದು ತಮ್ಮ ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ರು. ದೀಪಕ್ ಆತ್ಮಹತ್ಯೆ ಮಾಡಿಕೊಂಡ ಬೆನ್ನಲ್ಲೇ ಶಿಮ್ಜಿತಾ ಪರಾರಿಯಾಗಿದ್ಲು. ಆಕೆ ವಿದೇಶಕ್ಕೆ ತಪ್ಪಿಸಿಕೊಳ್ಳಬಹುದು ಅನ್ನೋ ಅನುಮಾನದ ಮೇಲೆ ಪೊಲೀಸರು ಲುಕೌಟ್ ನೋಟಿಸ್ ಕೂಡ ಹೊರಡಿಸಿದ್ರು. ಕೊನೆಗೆ ವಡಗರ ಸಮೀಪದ ಸಂಬಂಧಿಕರ ಮನೆಯಲ್ಲಿ ಈಕೆಯನ್ನ ಬಂಧಿಸಲಾಗಿತ್ತು. ಆದರೆ ಈ ಪ್ರಕರಣದಲ್ಲಿ ಅತ್ಯಂತ ಆಘಾತಕಾರಿ ವಿಷಯ ಅಂದ್ರೆ ಪೊಲೀಸರು ಬಸ್ನ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲಿಸಿದಾಗ ದೀಪಕ್ ಅವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಶಿಮ್ಜಿತಾ ಕೇವಲ ಪ್ರಚಾರಕ್ಕಾಗಿ ವಿಡಿಯೋವನ್ನ ಎಡಿಟ್ ಮಾಡಿ ಹರಿಬಿಟ್ಟಿದ್ಲು ಎನ್ನುವ ಗಂಭೀರ ಆರೋಪ ಇದ್ದು, ಪ್ರಸ್ತುತ ಆಕೆಯ ಮೊಬೈಲ್ ಫೋನ್ ಅನ್ನ ಸೈಬರ್ ಸೆಲ್ಗೆ ಕಳಿಸಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸತ್ಯ ತಿಳಿಯದೆ ನಡೆಸುವ ಇಂತಹ ಡಿಜಿಟಲ್ ವಿಚಾರಣೆಗಳು ಒಬ್ಬ ವ್ಯಕ್ತಿಯ ಬದುಕನ್ನೇ ಹೇಗೆ ಬಲಿ ಪಡೆಯಬಹುದು ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.